ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇಲ್ಲೇ ಮಾಡ್ಕೊಡ್ತೀನಿ ಬೋಣ.
ಮಾಡು ಮಾಡು.
ಸರ್, ಅದಕ್ಕಿಂತ ಫಸ್ಟ್ ಒಂದು ಬೈಟಾಗಿ ಕೊಟ್ಬಿಡಿ ಸರ್, ಆಮೇಲೆ ಶುರು ಮಾಡಿ. ಅಲ್ಲ.
ರಾಷ್ಟ್ರದ ಐಕ್ಯತೆ, ಸಮಗ್ರತೆ ಮತ್ತು ಭದ್ರತೆಯನ್ನು ಕಾಪಾಡಲು ನನ್ನನ್ನು ಅರ್ಪಿಸಿಕೊಳ್ಳುತ್ತೇನೆ ಮತ್ತು ನನ್ನ ದೇಶ ಬಾಂಧವರಲ್ಲಿ ಈ ಸಂದೇಶವನ್ನು ಸಾರಲು ಶ್ರಮಿಸುತ್ತೇನೆ ಎಂದು ನಾನು ಶ್ರದ್ಧಾಪೂರ್ವಕವಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ದೂರದೃಷ್ಟಿ ಮತ್ತು ಕಾರ್ಯಕ್ಷಮತೆಯಿಂದ ಸಾಧಿಸಿದ ರಾಷ್ಟ್ರೀಯ ಏಕೀಕರಣದ ಸ್ಫೂರ್ತಿಯನ್ನು ಕಾಪಾಡುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ.
ರಾಷ್ಟ್ರದ ಆಂತರಿಕ ಭದ್ರತೆಯನ್ನು ಖಾತ್ರಿಪಡಿಸಲು ನಾನು ನನ್ನದೇ ಆದ ಕೊಡುಗೆಯನ್ನು ನೀಡುತ್ತೇನೆ ಎಂದು ಒಮ್ಮನಸ್ಸಿನಿಂದ ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್. Cash down.
ಇದ್ದಾನೆ. ಇನ್ನು ಸ್ವಲ್ಪ ಈ ಕಡೆ. ಇದೆ ಇದೆ. ಎಲ್ಲರಿಗೂ ನಮಸ್ಕಾರ, ಶುಭ ಮುಂಜಾನೆ. ಈ ದಿನ ನಾವು ನಂಜನಗೂಡು ಪಟ್ಟಣದಲ್ಲಿ ನಂಜನಗೂಡು ಗ್ರಾಮಾಂತರ ಠಾಣೆ, ನಂಜನಗೂಡು ಪಟ್ಟಣ ಠಾಣೆ ಹಾಗೂ ಸಂಚಾರಿ ಪೊಲೀಸ್ ಠಾಣೆ ಮತ್ತು CPI ಕಚೇರಿ ಹಾಗೂ ಅವರು ಏನು ಹೆಸರು, ನಮ್ಮ ಸ್ನೇಹಿತರ ಬಳಗ ಎಲ್ಲರೂ ಸೇರಿ ಈ ದಿನ ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನದಿಂದ ಪ್ರಾರಂಭ ಮಾಡಿ ನಂಜನಗೂಡು ಗ್ರಾಮಾಂತರ ಠಾಣೆಯಲ್ಲಿ ಈ ಏಕತಾ ಓಟವನ್ನು ಅಲ್ಲಿಂದ ದೇವಸ್ಥಾನದಿಂದ ಪ್ರಾರಂಭ ಮಾಡಿ ಇಲ್ಲಿ ಮುಕ್ತಾಯ ಮಾಡಿದ್ದೇವೆ. ತಮಗೆಲ್ಲರಿಗೂ ಗೊತ್ತಿದೆ ಈ ದಿನದ ಮಹತ್ವ ಏನು ಅಂತೇಳಿ. ನಮ್ಮ ದೇಶ ಕಂಡ ಅತ್ಯಂತ ಪ್ರಭಾವಿ ವ್ಯಕ್ತಿ ಹಾಗೂ ಉಕ್ಕಿನ ಮನುಷ್ಯ ಎಂದು ಕರೆಸಿಕೊಳ್ಳುತ್ತಿದ್ದ ಶ್ರೀಯುತ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಜನ್ಮದಿನಾಚರಣೆ. ಆ ಜನ್ಮ ದಿನಾಚರಣೆಯ ಅಂಗವಾಗಿ ಈ ದಿನ ನಾವು ರನ್ ಫಾರ್ ಯೂನಿಟಿ, ಏಕತೆಗಾಗಿ ಓಟವನ್ನು ಆಯೋಜನೆ ಮಾಡಿದ್ದೀವಿ. ಇದು ಇಡೀ ದೇಶಾದ್ಯಂತ ಮಾಡ್ತಾ ಇದ್ದಾರೆ. ಏನು ಕಾರಣ ಅಂತಂದ್ರೆ, ಎಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ದೇಶ ಸ್ವಾತಂತ್ರ್ಯ ಪೂರ್ವದಲ್ಲಿ ಸಣ್ಣ ಸಣ್ಣ ಪ್ರದೇಶಗಳಾಗಿ ಬೇರೆ ಬೇರೆ ರಾಜರುಗಳಿಂದ ಆಳ್ವಿಕೆಯಲ್ಲಿತ್ತು. ಬೇರೆ ಬೇರೆ ರಾಜರುಗಳು ಅವರದೇ ಆದಂಥ ಸಂಸ್ಕೃತಿ ಇತ್ತು, ಅವರದೇ ಆದಂಥ ಆಡಳಿತ ಇತ್ತು. ಯಾರಿಗೂ ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆ ಇರಲಿಲ್ಲ. ಇದೇ ವಿಚಾರವನ್ನು ಇಟ್ಕೊಂಡು ಬ್ರಿಟಿಷರು ನಮ್ಮ ಮೇಲೆ ದಾಳಿ ನಡೆಸಿ ಸೊ ಇವರು ಒಟ್ಟಾದ್ರೆ ನಮಗೆ ತೊಂದರೆ ಇದೆ. ಆದ್ರಿಂದ ಇವರನ್ನ ಡಿವೈಡ್ ಅಂಡ್ ರೂಲ್ ಅಂತ ಏನು ಇಂಗ್ಲೀಷಲ್ಲಿ ಹೇಳ್ತೀವಿ, ಅದೇ ರೀತಿಯಲ್ಲಿ ಇಟ್ಕೊಂಡು ಸಾಕಷ್ಟು ಹಲವಾರು ವರ್ಷಗಳ ಆಡಳಿತವನ್ನು ಇಲ್ಲಿ ಮಾಡಿಸಿದ್ರು. ಸ್ವಾತಂತ್ರ್ಯ ಚಳವಳಿಯ ನಂತರದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಭಾರತದಲ್ಲಿ ಸುಮಾರು 575ಕ್ಕೂ ಹೆಚ್ಚು ರಾಜರು ಆಳ್ವಿಕೆ ನಡೆಸ್ತಿದ್ದಂಥ ಪ್ರದೇಶಗಳನ್ನ ಒಟ್ಟಾಗಿ ಮಾಡಿದ್ರು. ರಾಜರು ಆಳ್ವಿಕೆ ಮಾಡ್ತಿದ್ದಂಥ ಪ್ರದೇಶಗಳನ್ನ ಒಟ್ಟಾಗಿ ಒಂದು ಫೋಲ್ಡಲ್ಲಿ ತಂದರು. ಆದ್ರಿಂದನೇ ಇವತ್ತು ಅದು ಇಂಡಿಯಾ ಅಂತ ಹೇಳಿ ಉಳ್ಕೊಂಡಿದೆ. ಯಾರು ರಾಜರು ಸೇರ್ತಿರೋ ಸೇರಲ್ವೋ ಅಂತ ಹೇಳಿ ಒಂದು ಪ್ರಶ್ನೆ ಬಂದಾಗ ಅವರು ಬಹಳ ಮುಂದಾಳತ್ವವನ್ನು ವಹಿಸಿ ಎಲ್ಲ ರಾಜರುಗಳನ್ನ ಒಗ್ಗೂಡಿಸಿ, ನಾವು ಒಟ್ಟಾಗಿದ್ರೆ, ಒಂದಾಗಿದ್ರೆ ನಮ್ಮನ್ನ ಬೇರೆ ಯಾರು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದಾಗಿರ್ಬೇಕು, ಒಮ್ಮತದಿಂದ ಇರಬೇಕು ನಾವು ಅಂತೇಳಿ. ತಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಮಲ್ಲಿ ವಿವಿಧ ಜಾತಿಗಳಿದೆ, ವಿವಿಧ ಮತ ಪಂಥಗಳಿದಾವೆ, ವಿವಿಧ ಆಚರಣೆಗಳಿದೆ. ಆದರೂ ಕೂಡ ಭಾರತ ಅಂತ ಬಂದಾಗ ನಾವು ಎಲ್ಲರೂ ಒಂದಾಗಿ ನ್ಯಾಷನಲ್ ಫ್ಲಾಗ್ ಅಡಿಯಲ್ಲಿ ಎಲ್ಲರೂ ಒಂದೇ ಅಂತ ಹೇಳ್ತಕ್ಕಂಥ ಮನೋಭಾವನೆಯನ್ನ ಇಟ್ಕೊಂಡಿದ್ದೇವೆ. ಇದಕ್ಕೆ ಮೂಲ ಕಾರಣವೇ, ಮೂಲ ಪ್ರೇರಣೆಯೇ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ಅವರು ತಂದಂತ ಏಕತೆ, ಏಕತೆ, ನಾವು ವಿವಿಧತೆಯಲ್ಲಿ ಏಕತೆ ಅಂತ ಹೇಳಿ ಅವರು ತಂದದ್ದು. ಆ ಆಚರಣೆಯನ್ನ ಇವತ್ತಿಗೂ ಕೂಡ ಮಾಡ್ಕೊ ಬರ್ತಿದೀವಿ. ಅವರ ನೆನಪಿನಲ್ಲಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೆನಪಿನಲ್ಲಿ ನಮ್ಮ ದೇಶದಲ್ಲಿ ಮತ್ತು ಪ್ರಪಂಚದಲ್ಲೇ ಅತಿ ಎತ್ತರದ ಪ್ರತಿಮೆಯನ್ನು ಸ್ಥಾಪಿಸಿ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಒಂದೇ, ಯೂನಿಟಿ ಇನ್ ಡೈವರ್ಸಿಟಿ, ಎಲ್ಲರೂ ವಿವಿಧತೆಯಲ್ಲಿ ಏಕತೆ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಅವರ ಜನ್ಮ ದಿನಾಚರಣೆಯನ್ನು ನಾವು ಇವತ್ತು ಸಂಭ್ರಮಿಸ್ತಾ ಇದ್ದೇವೆ. ಇದೇ ದಿನ ನಾವು ಕೂಡ ಒಂದು ಪ್ರತಿಜ್ಞೆಯನ್ನ ಕೈಗೊಳ್ಳಬೇಕಾಗುತ್ತೆ. ಪ್ರತಿಜ್ಞೆಯನ್ನು ಓದೋ ಇರ್ತೇವೆ. ಎಲ್ಲರಿಗೂ ಕೂಡ ನಮಸ್ಕಾರ. ಬೆಳಿಗ್ಗೆ ತಾವೆಲ್ಲರೂ ಎದ್ದು ಈ ದಿನ ನಮ್ಮ ಜೊತೆ ಕೈ ಜೋಡಿಸಿದ್ರಿ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.